ಮೈಸೂರು ನಗರ ಕಾಂಗ್ರೆಸ್ ವಕ್ತಾರ ರಾಜೇಶ್ ರವರು ಮಾತನಾಡುತ್ತಾ, ಸಂಸದ ಪ್ರತಾಪ್ ಸಿಂಹ 10 ವರ್ಷಗಳ ಹಿಂದೆ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿದ್ದು ತಮ್ಮ ಸ್ವಾರ್ಥ ಸಾಧನೆಗಾಗಿ ಹಾಗೂ ರಾಜಕೀಯ ಲಾಭಕ್ಕಾಗಿ ನಾನು ಪತ್ರಕರ್ತ ಎಂದು ಜನರ ಹಾದಿ ತಪ್ಪಿಸುತ್ತಿದ್ದಾರೆ. ಅಲ್ಲದೆ ಪ್ರತಾಪ್ ಸಿಂಹ ಅವರು ಮೈಸೂರು ಅಥವಾ ಕರ್ನಾಟಕ ರಾಜ್ಯದಲ್ಲಿ ಯಾವ ಪತ್ರಿಕೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ? ಪ್ರತಾಪ್ ಸಿಂಹ ಅವರು ಈಗ ಪತ್ರಕರ್ತ ಎಂದು ಹೇಳಿಕೊಂಡು ಪ್ರಚೋದನಾಕಾರಿ ಹೇಳಿಕೆ ನೀಡುವ ಮೂಲಕ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾರೆ ಎಂದು ಮೈಸೂರು ನಗರ ಕಾಂಗ್ರೆಸ್ ವಕ್ತಾರ ರಾಜೇಶ್ ರವರು ಆರೋಪಿಸಿದ್ದಾರೆ.
ಪ್ರತಾಪ್ ಸಿಂಹ ಒಬ್ಬ ನಕಲಿ ಪತ್ರಕರ್ತರಾಗಿ ಹೊರಹೊಮ್ಮಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಏಕೆ ಅಂತಂದರೆ, ಕಳೆದ 2 ದಿನಗಳ ಹಿಂದೆ ಮುಂದಿನ ಲೋಕಸಭಾ ಚುನಾವಣೆ ಪತ್ರಕರ್ತ ವರ್ಸಸ್ ಯತೀಂದ್ರ ಸಿದ್ದರಾಮಯ್ಯ, ಸನ್ ಆಫ್ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಸ್ವಾಮಿ, ನೀವು ಯಾವ ಕಾಲದಲ್ಲಿ ನೀವು ಪತ್ರಕರ್ತರಾಗಿದ್ದೀರಿ? ನೀವು 10 ವರ್ಷಗಳಾಯಿತು ನೀವು ಸಂಸದರಾಗಿ. 10 ವರ್ಷಗಳ ಹಿಂದೆ ನೀವು ಅಂಕಣಕಾರರಾಗಿ ನೀವು ಕೆಲಸ ಮಾಡ್ತಿದ್ರೆ ವಿನ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇರಲಿಲ್ಲ. 10 ವರ್ಷಗಳಲ್ಲಿ ನೀವು ಒಂದೇ ಒಂದು ದಿನ ನೀವು ಒಂದು ಪತ್ರಿಕಾ ವರದಿಯನ್ನು ಬರೆದಿದ್ದೀರಾ? ಯಾವ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ರಿ? ಎಷ್ಟು ನಿಮಗೆ ಸಂಬಳ ಕೊಡ್ತಿದ್ದಾರೆ? ಅದನ್ನು ನೀವು ದಯವಿಟ್ಟು ಮೈಸೂರಿನ ಜನತೆಗೆ ತಿಳಿಸ್ಬೇಕಾಗಿದೆ. ಪತ್ರಕರ್ತರು ಅಂತಂದರೆ ಕಾರ್ಯನಿರತ ಪತ್ರಕರ್ತರಾಗಿರಬೇಕು. ನೀವು ಕಾರ್ಯನಿರತ ಪತ್ರಕರ್ತರ ಅಲ್ಲ. ನೀವು ಆಗಿದ್ರೂ ಕೂಡ ನೀವು ಪತ್ರಕರ್ತರು ಅಂತ ಹೇಳ್ಕೊಳ್ತಾ ಇದ್ದೀರಾ. ಸ್ವಾಮಿ, ಪತ್ರಕರ್ತರು, ನಿಜವಾದ ಪತ್ರಕರ್ತರ ಲಕ್ಷಣ ಕೋವಿಡ್ ಸಂದರ್ಭದಲ್ಲಿ ಅವರು ತಮ್ಮ ಜೀವದ ಹಂಗನ್ನು ತೊರೆದು ಪ್ರತಿಯೊಂದು ಹಾಸ್ಪಿಟಲ್ಗೆ ರೋಗಿಗಳನ್ನ ಭೇಟಿ ಮಾಡಿ ಆ ಒಂದು ಅವ್ಯವಸ್ಥೆಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಅವರ ಸರ್ಕಾರದ ಕಣ್ತೆರೆಸಿ ಅವರಿಗೆ ಸೌಲಭ್ಯವನ್ನು ದೊರಕಿಸಿಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದವರು ಪತ್ರಕರ್ತರು. ನೀನು ಪತ್ರಕರ್ತ ಅಂತ ಹೇಳಿ ಮೈಸೂರು ಜನತೆಗೆ ವಂಚಿಸ್ತಾ ಇದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ. ನೀನು ಒಬ್ಬ ನಕಲಿ ಪತ್ರಕರ್ತ. ಪ್ರತಾಪ್ ಸಿಂಹರೇ, ನೀವು ಒಬ್ಬ ನಕಲಿ ಪತ್ರಕರ್ತರಾಗಿ ನೀವು ಮೈಸೂರಿನಲ್ಲಿ ಉಳ್ಕೊಂಡಿದ್ದೀರಾ. ದಯಮಾಡಿ ಇಂಥ ಪದಗಳನ್ನು ನೀವು ಬಳಕೆ ಮಾಡಬಾರ್ದು. ಪತ್ರಕರ್ತರ ಭಾವನೆಗಳಿಗೆ ಧಕ್ಕೆ ಬರ್ತಾ ಇದೆ. ಅವರ ಒಂದು ಪ್ರಾಮಾಣಿಕ ದಕ್ಷತೆಗೆ ಒಂದು ಭಂಗ ತರುವಂಥ ಕೆಲಸ, ಭಂಗ ತರುವಂಥ ಹೇಳಿಕೆಯನ್ನು ನೀವು ಕೊಟ್ಟಿದ್ದೀರಾ. ಹೀಗಾಗಿ ನೀವು ನಕಲಿ ಪತ್ರಕರ್ತರಾಗಿದ್ದೀರಾ. ನೀವು ಚುನಾವಣೆಗೆ ನಿಲ್ಲಬೇಕಾದ್ರೆ ನೀವು ಒಂದು ರಾಜಕೀಯವಾಗಿ ಅದನ್ನು ಪರಿಗಣಿಸಿ ರಾಜಕೀಯವಾಗಿ ತಗೊಳ್ಳಿ. ಆದರೆ ಒಬ್ಬ ಪತ್ರಕರ್ತ ವರ್ಸಸ್ ಯತೀಂದ್ರ ಅಂತಿರಲ್ಲ, ಪತ್ರಕರ್ತರೇನ ಚುನಾವಣೆಗೆ ನಿಂತಿದ್ದೀರಾ? ಏನಕ್ಕೆ ಪತ್ರಕರ್ತರನ್ನ ನೀವು ನಿಮ್ಮ ಸ್ವಂತ ರಾಜಕೀಯ ಹಿತಾಸಕ್ತಿಗೋಸ್ಕರ ಬಳಸ್ಕೊಳ್ತಾ ಇದ್ದೀರಾ? ಪತ್ರಕರ್ತರಿಗೆ ನೀವು ಮಾಡ್ತಿರುವಂಥ ಇದೊಂದು ಅಪಮಾನ. ದಯಮಾಡಿ ಇಂಥ ಹೇಳಿಕೆಗಳನ್ನು ನೀವು ಕೊಡಬೇಡಿ. ಮುಂದಿನ ದಿನಗಳಲ್ಲಿ ಈ ಥರ ಹೇಳಿಕೆಯನ್ನು ಕೊಟ್ಟಿದ್ದೇ ಆದರೆ ನಿಮ್ಮ ಮೇಲೆ ನಾವು ಕಾನೂನು ಕ್ರಮವನ್ನು ಕೈಗೊಳ್ತೇವೆ. ಒಬ್ಬ ನಕಲಿ ಪತ್ರಕರ್ತ ಈ ರೀತಿಯಾಗಿ ಜನಗಳಿಗೆ ವಂಚಿಸ್ತಾ ಇದ್ದಾನೆ ಅಂತ ಹೇಳಿ ನಾವು ಪೊಲೀಸ್ ಕಾನೂನು ಚೌಕಟ್ಟಿನಲ್ಲಿ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಒತ್ತಾಯಪಡಿಸ್ತಾ ಇದ್ದೇವೆ.
ಹೌದು, ಈ ದಿನ ನಾವು ಒಂದು ಮನವಿ ಸಲ್ಲಿಸಿಲ್ಲ, ಒಂದು ಮನವಿ ಮಾಡ್ಕೊಂಡಿದ್ದೀವಿ. ಒಂದು ಮೌಖಿಕವಾಗಿ ಪತ್ರಕರ್ತರ ಒಂದು ಅಧ್ಯಕ್ಷರಾದಂಥ ರವಿಕುಮಾರ್ ಅವರಿಗೆ ನಾವು ಒಂದು ಒತ್ತಾಯವನ್ನು ಪಡಿಸ್ತಾ ಇದ್ದೀವಿ. ಸ್ವಾಮಿ, ನೀವು ದಯಮಾಡಿ ನೀವು ಇವರು ಪತ್ರಕರ್ತರ ಅಲ್ವೋ ಅಂತೇಳಿ ನೀವು ಒಂದು ತನಿಖೆ ಮಾಡಿ. ನಿಮ್ಮ ಮೈಸೂರು ನಗರದಲ್ಲಿ ಎಲ್ಲಾದರೂ ಇವರು ಪತ್ರಕರ್ತರ ಸಂಘಕ್ಕೆ ಸದಸ್ಯರಾಗಿದ್ದಾರಾ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಸದಸ್ಯರಾಗಿದ್ದೀರಾ? ಇದರ ಬಗ್ಗೆ ನೀವು ಮಾಹಿತಿ ಕೊಡಬೇಕಾಗುತ್ತೆ ಮೈಸೂರು ಜನತೆಗೆ. ಏಕೆ ಅಂತಂದರೆ ಈತ ಒಬ್ಬ ಪತ್ರಕರ್ತ ಅಂತ ಹೇಳಿ ಸುಳ್ಳು ಸುಳ್ಳು ಒಂದು ವರದಿಯನ್ನು ಬಿತ್ತರ ಮಾಡ್ತಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.